Chikkodi ಪಟ್ಟಣದಲ್ಲಿ karataka damanaka ಚಿತ್ರದ ಪ್ರಚಾರ ಭರ್ಜರಿಯಾಗಿ ನಡೆದಿದೆ. ಎಸ್, ಪಂಚತಂತ್ರ ಕಥೆಯ ಆಧಾರಿತ ಚಿತ್ರ ಈ karataka damanaka. ಇನ್ನು ಎರಡು ಕಪಟ ನರಿಗಳ ಕುರಿತಾದ ಚಿತ್ರ ಇದಾಗಿದೆ. ಶಿವಣ್ಣ ಮತ್ತು ಪ್ರಭುದೇವ ಇಬ್ಬರೂ ಕೂಡ ನೆಗೆಟಿವ್ ರೋಲ್ನಲ್ಲಿ ಈ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಯೋಗರಾಜ್ ಭಟ್ರ ನಿರ್ದೇಶನದ ಚಿತ್ರ ಈ karataka damanaka. ಇನ್ನು ಚಿಕ್ಕೋಡಿ ಪಟ್ಟಣದಲ್ಲಿ ಈ ಚಿತ್ರದ ಪ್ರಚಾರ ಅದ್ದೂರಿಯಾಗಿ ನಡೆದಿದೆ ಅಂತಲೇ ಹೇಳಬಹುದು. ರಾಕ್ಲೈನ್ ವೆಂಕಟೇಶ್ ನಿರ್ಮಾಣದ, ಯೋಗರಾಜ್ ಭಟ್ ನಿರ್ದೇಶನದ, ಶಿವರಾಜ್ ಕುಮಾರ್ ಹಾಗೆ ಪ್ರಭುದೇವ ಅಭಿನಯಿಸಿರುವ ಚಿತ್ರ karataka damanaka. ಈ ಸಿನಿಮಾದ ಮೇಲೆ ಅಭಿಮಾನಿಗಳ ನಿರೀಕ್ಷೆ ಕೂಡ ಹೆಚ್ಚಾಗಿದೆ ಅಂತಾನೆ ಹೇಳಬಹುದು. ಒಂದು ರೀತಿ ವಿಭಿನ್ನವಾಗಿದೆ ಈ ಟೈಟಲ್ಲೇ. ಇನ್ನು ಸಿನಿಮಾ ಯಾವ ರೀತಿ ಇರಬೇಡ ಅನ್ನೋದರ ಕುರಿತಾಗಿ ಫ್ಯಾನ್ಸ್ಗೆ ಕೌತುಕ ಕೂಡ ಹೆಚ್ಚಾಗಿದೆ. ಈಗ ಈ ಚಿತ್ರದ ಪ್ರಚಾರ ಕಾರ್ಯ ಕೂಡ ಭರ್ಜರಿಯಾಗಿ ನಡೀತಾ ಇದೆ. ಇನ್ನು ಇದೇ ಮಾರ್ಚ್ 8ಕ್ಕೆ ಅಂದ್ರೆ ಶಿವರಾತ್ರಿ ದಿನ ಈ ಚಿತ್ರ ಬಿಡುಗಡೆ ಆಗಲಿದೆ.
ಕೆಲವರು ಏನಾಗುತ್ತೆ ಅಂದರೆ, ಪಾತ್ರಧಾರಿಗಳು ಅಂದರೆ ನಟರುಗಳು ಅವ್ರು ಮಾಡೋ ಪಾತ್ರನ ಪ್ರೀತಿಸ್ತಾರೆ. ಹಾಗೆ ಒಬ್ಬ ನಿರ್ಮಾಪಕನಾದವನು ತಾನು ಮಾಡೋ ಚಿತ್ರನ, ಆ ಕಥೆಯನ್ನು, ಆ ಇದನ್ನು ಯಾರು ಪ್ರೀತಿಸ್ತಾನೆ ಅವನೇ ನಿಜವಾದ ನಿರ್ಮಾಪಕ. ಪಾತ್ರನ ಯಾರು ಪ್ರೀತಿಸ್ತಾರಲ್ಲ, ತಮ್ಮ ಮಕ್ಕಳಿಗಿಂತ ಹೆಚ್ಚು ಪ್ರೀತಿ ಮಾಡ್ತಾರಲ್ಲ, ಅವನೇ ನಿಜವಾದ ನಟ. ಹಾಗಾಗಿ ಒಂದು ಗಾದೆ ಮಾತಿದೆ ಕನ್ನಡದಲ್ಲಿ, ತಾಳ ಬೇಕು ತಕ್ಕ ಮೇಳ ಬೇಕು, ತಾಳಮೇಳ ತಪ್ಪಿದರೆ ದಾಸರಳಬೇಕು ಅಂತ. ಹಾಗಾಗಿ ಒಳ್ಳೆ ತಾಳ, ಒಳ್ಳೆ ಸಾಹಿತ್ಯ ಬರೆದವರೆ ನಮ್ಮ ಯೋಗರಾಜ ಭಟ್ರು. ಯಾವುದನ್ನು ಕೇಳಿದ್ರೂ ಇಲ್ಲ ಅನ್ನೋ ಅಂಥ ಒಂದು ಏಕೈಕ ವ್ಯಕ್ತಿತ್ವದವರು, ಚಿತ್ರ ಚೆನ್ನಾಗಾಗಿ ಬರಬೇಕು ಅನ್ನೋರು ನಮ್ಮ ರಾಕ್ಲೈನ್ ವೆಂಕಟೇಶ್ ಅವರು. ಸರ್, ಅದಕ್ಕೆ ಉತ್ತರ ಕರ್ನಾಟಕದ ಬಹಳಷ್ಟು ಪ್ರತಿಭೆಗಳು, ಕಡಿಮೆ ಅಂದರೆ ಒಂದು 40% ಉತ್ತರ ಕರ್ನಾಟಕದವರಿದ್ದಾರೆ.
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಿದೆ ಇವತ್ತು ಉತ್ತರ ಕರ್ನಾಟಕ ಬಂದು ಇಲ್ಲಿ ನಮ್ಮ ಸಿನಿಮಾನ ಪ್ರಚಾರ ಮಾಡ್ತಾಯಿದ್ದೀವಿ. ಯಾಕಂದರೆ ಈ ಸಿನಿಮಾಲಿ ನಾನು ಫುಲ್ ಫ್ಲೆಜ್ ಒಂದು ಉತ್ತರ ಕರ್ನಾಟಕ ಹುಡುಗಿಯಾಗಿ ಮಾಡಿದ್ದೀನಿ ಮೊದಲನೇ ಬಾರಿಗೆ.
ಸಾರಾಯಿ ಸಾರಾಯಿ ಕೈಸಕ್ರಿ ಪಿಕ್ಚರ್ ಮೇ.
<laughs> ಹೌದು, ಅದು ನನ್ನ ಕೆಲಸ. ಸೊ ತುಂಬ ಒಳ್ಳೆಯ ಪಾತ್ರ. ಪ್ರತಿಯೊಂದು ಪಾತ್ರ ಒಪ್ಕೋಬೇಕಾದ್ರೂ ನಾನು ಹಿಂದೆ ಮಾಡಿರೋದಂತಗಿಂತ ವಿಭಿನ್ನವಾಗಿರಬೇಕು ಅಥವಾ ಹೊಸತನ ಇರಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ ನನ್ನ ಆಡಿಯನ್ಸ್ಗೆ. ಆ ಥರ ನನಗೆ ಹೊಸ ಹೊಸ ಆಪರ್ಚುನಿಟೀಸ್ ಕೊಟ್ಟಿದ್ದು ಯೋಗರಾಜ್ ಭಟ್ ಸರು. ಗಾಳಿಪಟ 2ನಲ್ಲಿ ನನ್ನ ಕೈಯಲ್ಲಿ ಒಂದು ಒಳ್ಳೆ ಕ್ಯಾಮಿಯೋ ಮಾಡಿಸಿದ್ರು. ಅದಾದಮೇಲೆ ಗರಡಿ ಸಿನಿಮಾಲಿ ಅವ್ರಿಗೆ ಒಂದು ಸಾಂಗ್, ಒಂದು ಸ್ಪೆಷಲ್ ಸಾಂಗ್ ಮಾಡಿದೆ. ಈಗ ಉತ್ತರ ಕರ್ನಾಟಕ ಹುಡುಗಿಯಾಗಿ ಕಾಣಿಸ್ಕೊಂಡಿದ್ದೆ.
karataka damanaka ಅಂತ ಪಂಚತಂತ್ರ ಕಥೆಗಳಲ್ಲಿ ಬರೋ ಪಾತ್ರಗಳು ಎರಡು ಕುತಂತ್ರಿ ನರಿಗಳಿದ್ವು ಒಂದಾನೊಂದು ಕಾಲದಲ್ಲಿ. ಆ ನರಿಗಳು ಒದ್ದು ಹೊರಗೆ ಹಾಕ್ಸ್ಕೊಳ್ಳೋ ಕೆಲಸನೇ ಮಾಡೋದು. ಬಾಯಿ ಬಿಟ್ಟರೆ ಒದಿ ತಿನ್ನೋ ಮಾತಾಡೋದು, ಇಲ್ಲಿದ್ದು ಹೋಗಿ ಅಲ್ಲಿಗೆ ಹೇಳೋದು, ಅಲ್ಲಿದ್ದು ಹೋಗಿ ಇಲ್ಲಿಗೆ ಹೇಳೋದು, ನಯವಂಚನೆ ಮಾಡೋದು, ಇದಕ್ಕೆ ಭಾಳ ಫೇಮಸ್ ರೀ ಅವು.
ನನ್ನ ಮನದಾಳಕಿನೇ ಹೇಳ್ಬೇಕಂದ್ರೆ ಸಿನಿಮಾದಾಗ ಮೊದಲನೇದು ಹೊಕ್ಕು ಅನ್ನೋದು ನನ್ನ ಕನಸು ಮನಸ್ಸಿನಾಗ ಇದ್ರಿಕಿಲ್ಲ ರೀ. ಯಾಕ್ರೆ ಇಲ್ಲೇ ಟ್ಯಾಕ್ಟ್ರದಾಗ ಜಾನಪದ ಹಾಡ್ಕೋತ ಹಿಂಗೆ ಮಜಾ ಮಾಡ್ಕೋತ ಹುಡುಗರ ಜೋಡಿ ಕ್ಯಾಕಿ ಹೊಡ್ಕೋತಿದ್ದು ರೀ. ಅದ್ರಾಗ ನಮ್ಮ ಒಂದು ಹಾಡ್ದಂದ್ರೆ ನಾ ಡ್ರೈವರ್ ಸಾಂಗ್ ಅಂದ್ರೆ ಗುರುತಿಸಿ ಸರ್ ಒಳಗೆ ಕರೆದಿಕ್ಕಿಸಿಂದ ಒಂದು ಚಾನ್ಸ್ ಕೊಡ್ತಾರೆ ರೀ. ಅದು ದೊಡ್ಡ ಪರ್ದ ರೀ. ಅದು ಶಿವಣ್ಣ ಸರ ಮತ್ತು ಪ್ರಭುದೇವ್ ಸರ, ಅದ್ರಾಗ ವಿ ಹರಿಕೃಷ್ಣ ಸರ್ ಸಂಗೀತ ನಿರ್ದೇಶನದಾಗ ರೀ. ಮತ್ತು ಆನಂತರ ರಾಕ್ಲೈನ್ ಸರ್, ವೆಂಕಟೇಶ್ ರಾಕ್ಲೈನ್ ಅದ್ರಾಗ ಪ್ರೊಡ್ಯೂಸನ್ದಾಗ ಒಂದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.